ಯಮಗಳಲ್ಲಿ ಕೊನೆಯ ಅಂಶ Aparigraha. Aparigraha ಎಂದರೆ ನಮಗೆ ಯಾರಾದರೂ ಉಚಿತವಾಗಿ ಕೊಡುವುದನ್ನು ಸ್ವೀಕರಿಸದೇ ಇರುವುದು, ಅಧರ್ಮವಾಗಿ ಬಂದ ಹಣವನ್ನು ಆಶಿಸದೆ ಆಸೆ ಪಡದೆ ಇರುವುದು. ಇವೆಲ್ಲವೂ ಕೂಡ ಅಪರಿಗ್ರಹದಲ್ಲೇ ಬರುತ್ತವೆ. ಸುಷುಮ್ನಾ ಕ್ರಿಯಾ ಯೋಗಿಗೆ ಕೊಡುವ ಗುಣ ನಾಲ್ಕು ಜನರೊಂದಿಗೆ ಹಂಚಿಕೊಳ್ಳುವ ಗುಣವಿರುತ್ತದೆ ಎಂದೇ ನಾನು ಭಾವಿಸುತ್ತಿದ್ದೇನೆ. ನಾನು ಚಿಕ್ಕ ವಯಸ್ಸಿನಲ್ಲಿ ಅಜ್ಜ ಅಜ್ಜಿಯರ ಊರಿಗೆ ಹೋಗಿದ್ದಾಗ ಅವರ ಮನೋಭಾವಗಳು ಹೇಗಿರುತ್ತಿದ್ದವೆಂದರೆ, ಅಕ್ಕಪಕ್ಕದಲ್ಲಿರುವವರಿಗೆ ಕೊಡಬೇಕು ಎಂದು. ಅಂದರೆ ನಿಮ್ಮದು ನಿಮಗೆ ಇದೆ, ನಮ್ಮದೂ ಕೂಡ ಸ್ವಲ್ಪ ತೆಗೆದುಕೊಳ್ಳಿ ಎಂದು. ನೆಲಗಡಲೆ ಬೆಳೆ ಬಂದಾಗ, ತೋಟದಿಂದ ಹಣ್ಣುಗಳು ಬಂದಾಗ ಪಾಲು ಮಾಡಿ ಎಲ್ಲರ ಜೊತೆ ಮನೆಗೆ ಕಳುಹಿಸುತ್ತಿದ್ದರು. ಊರಲ್ಲಿದ್ದವರೆಲ್ಲರೂ ಕೂಡ ಹಾಗೆಯೇ ಮಾಡುತ್ತಿದ್ದರು. ಅವರಲ್ಲೂ ಕೂಡ ಅದೇ ಬೆಳೆ ಬೆಳೆದಿದ್ದರು, ಅವೇ ಹಣ್ಣುಗಳು ಇದ್ದರೂ ಕೂಡ ನಾವು ಬೆಳೆದ ಹಣ್ಣುಗಳನ್ನು ಕೂಡ ರುಚಿ ನೋಡಿ ಎಂದು ಪ್ರೀತಿಯಿಂದ ಗೌರವದಿಂದ ಕಳುಹಿಸುತ್ತಿದ್ದರು. 25 ವರ್ಷಗಳ ನಂತರ ಮನುಷ್ಯರ ಮನೋಭಾವ ಹೇಗೆ ಬದಲಾಯಿತೆಂದರೆ, ನಮ್ಮದು ನಮಗೆ ಇದೆ, ನಿಮ್ಮದು ನೀವೇ ಇರಿಸಿಕೊಳ್ಳಿ ಎಂದು. ಈಗಿನ ಕಾಲದಲ್ಲಿ ತುಂಬ ಜನರ ಮನೋಭಾವ ಹೇಗಿವೆ ಎಂದರೆ, ನಮ್ಮದೆಲ್ಲವೂ ನಮಗೆ ಇದೆ, ನಿಮ್ಮದೂ ಕೂಡ ನಮಗೇ ಬೇಕು ಎಂದು. ಕೆಲವರಲ್ಲಿ ಕೋಟಿ ಆಸ್ತಿ ಇದ್ದರೂ ತೃಪ್ತಿ ಇರುವುದಿಲ್ಲ, ಇನ್ನೂ ಬೇಕು ಎಂದು ಅತಿ ಆಸೆ ಪಡುತ್ತಿದ್ದಾರೆ. ಮತ್ತು ಕೆಲವರು ಹೆಚ್ಚು ಹಣ ಇದ್ದರೇನೆ ತುಂಬ ಸಂತೋಷದಿಂದಿರುತ್ತೇವೆ ಎಂದು ಭ್ರಮೆಯಲ್ಲಿ ಇದ್ದಾರೆ. ನಿಮಗೆ ಗೊತ್ತಾ, ಸಂತೋಷ ಹಣದಲ್ಲಿ ಇಲ್ಲ, ನಿಮ್ಮ ಮನಸ್ಸಿನಲ್ಲಿದೆ. ಆನಂದ ನಿಮ್ಮ ಅಂತರಾಂತರಾಳದಲ್ಲಿದೆ. ಹಣ ಹೆಚ್ಚು ಇದ್ದರೆ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಅವಕಾಶವಿರುತ್ತೆ. ಕೆಲವರ ಆಸೆ ಹೇಗಿರುತ್ತದೆ ಎಂದರೆ, ಸಾಸಿವೆಯಷ್ಟು ದಾನ ಮಾಡಿ ಬೆಟ್ಟದಷ್ಟು ಲಾಭ ಹೊಂದಬೇಕು ಎಂದುಕೊಳ್ತಾರೆ. ಸಾಸಿವೆಯಷ್ಟು ದಾನ ಮಾಡಿದರೆ ಸಾಸಿವೆಯಷ್ಟೇ ಬರುತ್ತೆ, ಬೆಟ್ಟದಷ್ಟು ಮಾಡಿದರೆ ನೀವು ಬೇಡವೆಂದರೂ ಬೆಟ್ಟದಷ್ಟು ಬರುತ್ತೆ. ಈಗಿನ ಕಾಲದಲ್ಲಿ ರಿಟರ್ನ್ ಗಿಫ್ಟ್ ಕೊಡುವ ಕಲ್ಚರ್ ಹೆಚ್ಚು ಬೆಳೆದಿದೆ.
ಎಲ್ಲರ ಮನೆಯಲ್ಲೂ ಅನವಶ್ಯಕವಾದ ವಸ್ತುಗಳು ಕೂಡ ಹೆಚ್ಚಾಗಿಯೇ ಆಗಿಬಿಟ್ಟಿವೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗಿಫ್ಟ್ ತೆಗೆದುಕೊಳ್ಳುವುದು ಇಷ್ಟ ಹೇಳಿ? ಹಳೆಯ ಕಾಲದಲ್ಲಿ ಇದನ್ನೇ ದಾನವೆಂದು ಕರೆಯುತ್ತಿದ್ದರು. ಈಗ ಪಾಲಿಶ್ಡ್ ಆಗಿ ಗಿಫ್ಟ್ ಎಂದು ಹೇಳುತ್ತಿದ್ದಾರೆ. ನಿಮಗೆ ಒಂದು ವಿಷಯ ಹೇಳ, ಯಾರಾದರೂ ಅನ್ಯಾಯವಾಗಿ ಗಳಿಸಿದ ಹಣದಿಂದ ನಿಮಗೆ 10,000 ರೂಪಾಯಿಯ ಗಿಫ್ಟ್ ಕೊಟ್ಟಿದ್ದಾರೆ ಅಂತಾನೆ ಅಂದುಕೊಳ್ಳೋಣ. ನಿಮ್ಮ ಮನೆಗೆ ಆ ಗಿಫ್ಟ್ ಜೊತೆ ಇನ್ನೊಂದು ಸ್ಪೆಷಲ್ ಗಿಫ್ಟ್ ಕೂಡ ಬರುತ್ತೆ. ಅದೇನೆಂದರೆ ಅವರ Financial Karma. ಆದ್ದರಿಂದ ಗಿಫ್ಟ್ ಸ್ವೀಕರಿಸುವ ಮುನ್ನ ಈ ವಿಷಯವನ್ನೂ ಕೂಡ ತಪ್ಪದೆ ನೆನಪಿಟ್ಟುಕೊಂಡಿರಿ. ಮಂಗಳಂ, ನಿತ್ಯ ಶುಭ ಮಂಗಳಂ.